ನಮಸ್ತೆ ಕರುನಾಡು, ಇದು Geethagubbee YouTube channel. ಹೊಸ ಹೊಸ ವಿಡಿಯೋಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಶನಿವಾರ ಸಂಜೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಒಂದು 3 ಗಂಟೆ ಆಗಿತ್ತು. ಮಳೆ ತುಂಬ ಬರ್ತಾಯಿತ್ತು. ಸೊ ಅದಕ್ಕೆ ಇದು ಕಡಲೆಪುರಿ ಉಪ್ಪಿಟ್ಟು ಮಾಡಿಕೊಡು ಅಂತ ಅಂದ. ಅದಕ್ಕೆ ಮಾಡಿಕೊಡೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡು ಟೊಮೊಟೊ, ಈರುಳ್ಳಿ, ಕ್ಯಾರೆಟ್ ಎಲ್ಲ ಹಚ್ಕೊಂಡು ಕಡಲೆಪುರಿನೂ ಕೇರ್ಬಿಟ್ಟು ಎತ್ತಿಟ್ಟಿದ್ದೆ. ಸೊ ಹಂಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಈರುಳ್ಳಿ, ಕರ್ಬೇವಿನ ಸೊಪ್ಪು ಮತ್ತು ಟೊಮೊಟೊ, ಸ್ವಲ್ಪ ತುರಿದಿಟ್ಟಿರೋ ಕ್ಯಾರೆಟು. ಫಸ್ಟು ಸ್ವಲ್ಪ ಟೊಮೊಟೊ ಬೆಂದಮೇಲೆ ಅದಕ್ಕೊಂಚೂರು ಉಪ್ಪು ಹಾಕಿ ಆಮೇಲೆ ಅದಕ್ಕೆ ಕ್ಯಾರೆಟ್ ತುರಿ ಹಾಕ್ಕೋಬೇಕು. ಕ್ಯಾರೆಟ್ ತುರಿ ಸ್ವಲ್ಪ ಇದಾದರೂ ಸಾಕು, ತುಂಬ ಬೇಯೋ ಥರ ಏನು ಬೇಡ. ಎರಡೆರಡೇ ನಿಮಿಷ ಸುಮ್ಮನೆ ಬಿಸಿ ಬಿಸಿ ಆದಂಗೆ ಕೈ ಆಡಿಸಿ ತೊಳೆದಿರೋ ಕಡಲೆಪುರಿ ಸ್ವಲ್ಪ ಚೆನ್ನಾಗಿ ತೊಳ್ಕೊಬೇಕು. ಚೆನ್ನಾಗಿ ತೊಳ್ಕೊಂಡು ಅದನ್ನು ನೀರು ಹಿಂಡಿ ಅದಕ್ಕೆ ಹಾಕಬೇಕು. ಅದ್ರಲ್ಲಿ ಸ್ವಲ್ಪ ಡಸ್ಟ್ ಇರುತ್ತೆ, ಇಲ್ಲಾಂದರೆ ಸ್ವಲ್ಪ ಉಪ್ಪಿನಂಶ ಜಾಸ್ತಿ ಇರುತ್ತೆ. ಸೊ ಅದಕ್ಕೆ ತೊಳೆದ್ಬಿಟ್ಟು ಅದನ್ನು ಒಗ್ಗರಣೆ ಮಾಡಿರ್ತೀವಲ್ಲ, ಅದಕ್ಕೆ ಅದನ್ನು ಇದು ಮಾಡ್ಕೋಬೇಕು. ಆಫ್ ಮಾಡಿಬಿಟ್ಟು ಬೇಕಾದರೂ ಹಾಕ್ಕೋಬೋದು, ಇಲ್ಲ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸಹ ಹಾಕ್ಕೋಬೋದು. ಹಂಗೆ ಹಾಕ್ಬಿಟ್ರೆ ಜೋರು ಉರಿಲಿ ಅದು ಕಚ್ಕೊಂಬಿಡುತ್ತೆ ಕಡಲೆಪುರಿ ಎಲ್ಲ. ಸೊ ಅದಕ್ಕೆ ಆಫ್ ಮಾಡಿಬಿಟ್ಟು, ಇಲ್ಲಾಂದರೆ ಕಡಿಮೆ ಉರಿ ಮಾಡಿಬಿಟ್ಟು ಕಡಲೆಪುರಿ ಕ್ಲೀನಾಗಿ ತೊಳ್ಕೊಂಡು ಅದನ್ನು ಹಾಕ್ಕೋಬೇಕು. ಸೊ ಸ್ವಲ್ಪನೇ ಹಾಕ್ಕೊಂಡು ಅದನ್ನು ಕೈ ಆಡ್ತಾ ಇರಬೇಕು, ಇಲ್ಲಾಂದರೆ ಕಡಲೆಪುರಿ ಎಲ್ಲ ತಳ ಕಟ್ಕೊಂಬಿಡುತ್ತೆ. ಮತ್ತು ಟೇಸ್ಟ್ ನೋಡಿಕೊಂಡು ಇನ್ನೂ ಸ್ವಲ್ಪ ಉಪ್ಪು ಹಾಕ್ಕೋಬೇಕು ಅಷ್ಟೆ. ಬೇಕಿದ್ದರೆ ಸ್ವಲ್ಪ ಲೆಮನ್ ಸಹ ಹಾಕ್ಕೋಬೋದು, ಇಲ್ಲಾಂದರೆ ಏನು ಬೇಡ, ಟೊಮೊಟೊ ಹಾಕಿರ್ತೀವಲ್ಲ ಸಾಕಾಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಚಿರುಗೆ ತುಂಬ ಇಷ್ಟ ಇದು. ಚಿರುಗೂ ಅಷ್ಟೇ, ಪ್ರಮೋದ್ಗೂ ಅಷ್ಟೇ ತುಂಬ ಇಷ್ಟ, ನನಗೂ ತುಂಬ ಇಷ್ಟ. ಕೊಡ್ತೀನೋ ನೀನಂತ ನೋಡೋಣ. ಚಿರು ಸೂಪರ್ ಅಂತ ಇದ್ದಾನೆ ತಿಂದ್ಬಿಟ್ಟು. ಮತ್ತು ಬಟ್ಟೆ ತುಂಬ ಇತ್ತು. ಸೊ ಬೆಳಗ್ಗೆ ಮಳೆ ಬರ್ತಿದ್ದಿದ್ರಿಂದ ಸಂಜೆ ಹಾಕಿದ್ದೆ ವಾಷಿಂಗ್ ಮಿಷಿನ್ಗೆ. ಇವನು ಚಿಕ್ಕವನು ಅಳ್ತಾ ಇದ್ದ ಅಂದ್ಬಿಟ್ಟು ಚಿರು ಅವನು ಎತ್ಕೊಂಡು ಕೂತ್ಕೊಂಡಿದ್ದಾನೆ. ಅದನ್ನು ಸುತ್ತೋದನ್ನು ನೋಡ್ತಾ ಇದ್ದಾನೆ ಅವನು ಚಿಕ್ಕವನು. ಅದು ಸುತ್ತುತ್ತಾ ಇದ್ದರೆ ಅವನು ಅದನ್ನೇ ನೋಡ್ತಾನೆ. ಆ ಸೌಂಡಿಗೆ ಸ್ಟಾಪ್ ಆಗಿಬಿಟ್ರೆ ಅಳ್ತಾನೆ.
ಅದೇನು?
ಸೊ ನೆಲ ಬೇರೆ ಒರೆಸ್ಬೇಕಿತ್ತು, ವಾರ ಮಾಡಿರಲಿಲ್ಲ ಬೆಳಗ್ಗೆ, ವಾರನೂ ಸಂಜೆನೇ ಮಾಡ್ತೀನಿ ಅಂತ ಅಂದಿದ್ರು. ಸೊ ಹಾಗಾಗಿ ಎಲ್ಲ ಒರೆಸೋಕ್ಕೆ ಅಂತ ಹಂಗೆ ಇಟ್ಟಿದ್ದೆ. ಹಂಗೆ ಬಟ್ಟೆದು ನೀರೆಲ್ಲ ಹೋಗುತ್ತಲ್ಲ ಬಚ್ಚಲ ಮನೆಗೆ, ಸೊ ಅದು ಸ್ವಲ್ಪ ಏನಾದರೂ ಪೈಪು ಇದಾಯಿತು ಅಂದರೆ ಈಚೆಗಡೆ ಬಂದ್ಬಿಡುತ್ತೆ ನೀರೆಲ್ಲ. ಸೊ ಅದಕ್ಕೆ ಒಂದೇ ಸಲ ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕಿದ್ದಾದಮೇಲೆ ನೆಲ ಒರೆಸೋಣ ಕ್ಲೀನಾಗಿ ಅಂತ ಮಾಪ್ ಸಹ ಅಲ್ಲೇ ಬಿಟ್ಟಿದ್ದೆ. ಸೊ ಸಂಜೆ ನೆಲ ಎಲ್ಲ ಒರೆಸಿ ವಾರಕ್ಕೆಲ್ಲ ರೆಡಿ ಮಾಡಿಕೊಟ್ಟು ಮತ್ತು ಹಾಸಿಗೆ ಎಲ್ಲ ಹಾಸಿ ಅವನನ್ನು ಒಂದು ಕಡೆ ಮಲಗಿಸಿದ್ದೆ. ನನಗೂ ಹುಷಾರಿರಲಿಲ್ಲ, ಅವನಿಗೂ ಹುಷಾರಿರಲಿಲ್ಲ. ಅವನಂತೂ ತುಂಬ ಒಂಥರ ಸೈಲೆಂಟ್ ಆಗಿಬಿಟ್ಟಿದ್ದ, ಏನೂ ಸೌಂಡಿಲ್ಲ, ಬರೀ ಹ್ಞೂ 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 ಇಷ್ಟೇ ಅನ್ನೋನು. ಅವನನ್ನು ಎತ್ಕೊಂಡು ಎದೆ ಮೇಲೆ ಹಾಕ್ಕೊಂಡು ತಟ್ತಾ ಇದ್ದೆ. ನನಗೂ ಹುಷಾರಿಲ್ಲ, ನನಗೂ ಎದ್ದು ಕೂತ್ರೆ ಸಾಕು ಕಣ್ಣಲ್ಲಿ ನೀರು ಬರೋದು, ನೆಗಡೆ ಬೇರೆ ಆಗಿಬಿಟ್ಟು ಇಬ್ರಿಗೂ ಬೇಡ ಹಿಂಸೆ. ಬರೀ ಅವನಿಗೆ ಹುಷಾರಿಲ್ಲ ಅಂದರೆ ನಾನು ನೋಡ್ಕೊತೀನಿ, ನನಗೂ ಹುಷಾರಿಲ್ದಲೇ ಅವನಿಗೂ ಹುಷಾರಿಲ್ದಲೇ ಅವನನ್ನು ನೋಡ್ಕೋಬೇಕು ಅಂದರೆ ನನಗೆ ತುಂಬ ಒಂಥರ ತಡ್ಕೊಳಕ್ಕೆ ಆಗಲ್ಲ. ಮನೆ ಮುಂದೆನೇ ಮಳೆಕಾಳಿನ ಸೊಪ್ಪು ಅಂತಾರೆ ಇದನ್ನು, ಅದು ಬಿಟ್ಟಿತ್ತು, ಅದನ್ನೊಂದು ಸ್ವಲ್ಪ ಕಿತ್ಕೊಂಡು, ಇದಿರಲಿಲ್ಲ ನನ್ನ ಮನೆ ಹತ್ರ, ನಮ್ಮ ಗೌಡಣ್ಣ ಅಂತ ಇದ್ದಾರೆ, ಸೊ ಅವ್ರ ಮನೆ ಹತ್ರ ಅವ್ರ ಅಮ್ಮ ತಾಯಮ್ಮ ಅಂತ, ಅವರ ಮಗಳ ಮನೆಯಿಂದ ಇದನ್ನು ತರಿಸ್ಕೊಂಡಿದ್ದೆ ನಾನು ಡೆಲ್ವರಿಗೆ ಹೋಗೋಕ್ಕೆ ಮುಂಚೆ ಹಾಕಿಬಿಟ್ಟಿದ್ದಿದ್ದು, ಅದು ಇವಾಗ ಉಪಯೋಗಕ್ಕೆ ಬರ್ತಾಯಿದೆ. ಎರಡು ಗಿಡ ತೊಗೊಂಬಂದು ಹಾಕಿದ್ದೆ, ಚೆನ್ನಾಗಿ ಚಿಗುರಿತ್ತು. ಸ್ವಲ್ಪ ಒಂದು ಸಲ ಮುರಿದೋಗ್ಬಿಟ್ಟಿತ್ತು, ಅದು ಮತ್ತೆ ಹಾಗೆ ಚಿಗುರ್ತಾ ಇದೆ. ಚಿಕ್ಕದಾಗಿ ಪಾಟಲ್ಲಿ ಹಾಕಿಬಿಟ್ಟಿದ್ದೆ, ಅಡಿಕೆ ಗಿಡ ಹಾಕ್ತಾರಲ್ಲ ಆ ಥರ ಪಾಟಲ್ಲಿ. ಅದ್ರ ಪಕ್ಕದಲ್ಲೇ ಮೆಣಸಿನ ಸಸಿ ಕೂಡ ಹುಟ್ಟಿತ್ತು, ಅದು ಇನ್ನೂ ಹೂವು ಬಿಟ್ಟಿದೆ, ಇನ್ನೊಂದೆರಡು ದಿನ ಕಾಯಿ ಬಿಡುತ್ತೆ.
ಕಿತ್ತಾಕ್ಬೇಡ, ತೆಗಿಯೋದು ಮೆಣಸಿನ್ಕಾಯಿ ಗಿಡ.
ಮತ್ತು ಆಮೇಲೆ ಇದು ಸೊಪ್ಪು ಸಾರಿಗೆ ಹಾಕೋದೇನೆ. ಇದು ಹೆಸರು ಒಂದೆಲೆ ಸೊಪ್ಪು ಅನಿಸುತ್ತೆ, ನನಗೆ ಸರಿ ಗೊತ್ತಿಲ್ಲ, ನಿಮ್ಗೆ ಯಾರಿಗಾರು ಗೊತ್ತಿದ್ರೆ ಹೇಳಿ.
ನಡಿಯಪ್ಪ, ಥಂಡಿ ಗಾಳಿ.
ಚೆನ್ನಾಗಿ ಹಬ್ಕೊಂಡಿದೆ ಕಂಬಕ್ಕೆ, ಮನೆ ಮುಂದೆ ಶೀಟ್ ಹಾಕಿದ್ದೀವಲ್ಲ, ಸೊ ಅದೇ ಕಂಬಕ್ಕೆ ಹಚ್ಬಿಟ್ಟಿದ್ದೀನಿ ದಾರ ಕಟ್ಟಿ.
ಏನ್ ಹೇಳ್ತೀಯ?
ಸ್ವಲ್ಪ ಎಲ್ಲ ಮುಂದೆ ಬಂದ್ಬಿಟ್ಟಿದೆ, ಮೇಲ್ಗಡೆ ಹಾಕ್ಬೇಕು ಅದನ್ನು. ಮಳೆಕಾಳಿನ ಸೊಪ್ಪು ಚೆನ್ನಾಗಿ ತೊಳ್ಕೊಂಡು ಬಿಸಿನೀರಲ್ಲೇ ತೊಳ್ಕೊಬೋದು, ನಾನು ತಣ್ಣೀರಲ್ಲೇ ತೊಳ್ಕೊತಾ ಇದ್ದೀನಿ. ಅದನ್ನು ಕ್ಲೀನಾಗಿ ತೊಳ್ಕೊಂಡು, ಅದು ಸ್ವಲ್ಪ ಕೆಳಗಡೆ ಇರೋದಲ್ವ, ಮಣ್ಣೆಲ್ಲ ಬಿದ್ದಿರುತ್ತೆ, ಚೆನ್ನಾಗಿ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಬೆಳ್ಳುಳ್ಳಿ, 2 ಮೆಣಸು, ಮೆಣಸು ಹಾಕ್ಬಾರ್ದು, ಖಾರ ಇರುತ್ತೆ, ಸೊ ಸ್ವಲ್ಪ ಕೆಮ್ಮಿತ್ತಲ್ಲ ಅಂದ್ಬಿಟ್ಟು ನಾನು ಹಾಕಿದ್ದೀನಿ. ಅದ್ರ ಬದಲು ಲವಂಗ ಬೇಕಾದರೂ ಉಪಯೋಗಿಸ್ಬೋದು. ಜಜ್ಜಿಬಿಟ್ಟು ಒಂದು ಬಟ್ಲಿಗೆ ಹಾಕಿಟ್ಕೊತಾ ಇದ್ದೀನಿ. ಎಲ್ಲ ಚಿಕ್ಕದು ಸ್ಟೀಲಿನ ಬಟ್ಲಾದರೆ ಸಾಕು. ಒಂದು ಅರ್ಧ ಲೋಟದಲ್ಲಿ ತಂದಿರೋ ಅಷ್ಟನ್ನು ಚೆನ್ನಾಗಿ ಕುದಿಸ್ಬೇಕು. ನಾನು ಸ್ವಲ್ಪ ಅದನ್ನ ಕುದಿಸಿದ ಮೇಲೆ ನೋಡಿದೆ, ಅದು ಸ್ವಲ್ಪ ಖಾರ ಅನಿಸುತ್ತೆ ಅನ್ನಿಸ್ತು. ಆಮೇಲೆ ತುಳಸಿ ಸೊಪ್ಪು ಅದನ್ನು ಹಾಕಬೇಕಿತ್ತು, ಅದನ್ನು ಹೋಗಿ ತೊಗೊಂಡು ಬರೋಣ ಅಂತ ನೋಡ್ತಿದ್ದೆ. ನೋಡೋಣ ಅಂತ ಸುಮ್ಮನಾದೆ. ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಮತ್ತೆ ತುಳಸಿ ಸೊಪ್ಪು ತೊಗೊಂಡು ಬಂದು ಬಿಟ್ಟಿತ್ತು, ಅದು ಮನೆ ಹತ್ರನೇ ಹಾಕಿದ್ದೆ ತುಳಸಿ ಗಿಡನೂ. ತುಳಸಿ ಗಿಡ ಒಂದೇ ಒಂದು ಹಾಕಿದ್ದಿದ್ದು ನಾನು ಮನೆಗೆ ಬಂದು ಹೊಸದ್ರಲ್ಲಿ. ಇದು ಮನೆ ಅಲ್ಲಿ ತುಂಬ ಹರಡ್ಕೊಂಡ್ಬಿಟ್ಟಿದೆ, ಅಲ್ಲಿ ಎಲ್ಲಿ ನೋಡಿದ್ರೂ ಅದೇ ಗಿಡನೇ. ಈಗ ಸ್ವಲ್ಪ ಗೇಯ್ಸಿರೋದ್ರಿ ರೋಟ್ ರೋಡ್ಸಿದ್ದೀವಿ, ಸೊ ಅದರಿಂದ ಎಲ್ಲ ಕ್ಲೀನಾಗಿದೆ. ಬೇಕು ಅಂತ ಒಂದೆರಡು ಗಿಡ ಮಾತ್ರ ಸೈಡಲ್ಲಿತ್ತು, ಅದು ಮಾತ್ರ ಹಾಗೆ ಬಿಟ್ಟಿದ್ದು. ಅಡಿಕೆ ಗಿಡದ ಹತ್ರ ಅಡಿಕೆ ಗಿಡ ಮತ್ತು ದಾಸವಾಳದ ಗಿಡ ಹಾಕಿದ್ದೀನಲ್ಲ, ಅಲ್ಲಿ ಮಾತ್ರ ರೋಟ್ ಹೊಡೆದಿಲ್ಲ. ಇನ್ನು ಮಿಕ್ಕಿದ ಕಡೆ ಎಲ್ಲ ಫುಲ್ಲು ರೋಟ್ ಹೊಡೆದು ಕ್ಲೀನ್ ಮಾಡಿದ್ದಾರೆ. ಹೂವು ಬಿಟ್ಟಿದೆ ನಮ್ಮ ದಾಸವಾಳದ ಗಿಡದಲ್ಲಿ. ಸೊ ಗಾಳಿ ಮಾತ್ರ ಸಿಕ್ಕಾಪಟ್ಟೆ, ಈ ವೆದರ್ಗೆ ಅರ್ಧ ಕೆಮ್ಮು ನೆಗಡಿ ಕೋಲ್ಡ್ ಆಗಿಬಿಡುತ್ತೆ. ತುಳಸಿ ಸೊಪ್ಪು ತಂದು ಎಲ್ಲ ಹಾಕಿ ಚೆನ್ನಾಗಿ ಮಳ್ಸಿ, ಅದಕ್ಕೆ ಇನ್ನೂ ಒಂದು ಅರ್ಧ ಲೋಟ ನೀರು ಹಾಕ್ತೆ ನಾನು. ನೀರು ಹಾಕಿ ಅದು ಚೆನ್ನಾಗಿ ಮಳ್ಳಿ ಮಳ್ಳಿ ಸ್ವಲ್ಪ ಮುಕ್ಕಾಲು ಭಾಗ ಲೋಟದ ನೀರು ಅರ್ಧ ಲೋಟ ಆಗಬೇಕು, ಅಷ್ಟು ಚೆನ್ನಾಗಿ ಕುದಿಸಿ ಕುದಿಸ್ತಾ ಇದ್ದೀನಿ ಚೆನ್ನಾಗಿ. ಅದು ಕುದಿಬೇಕು, ಕುದ್ರೆ ಚೆನ್ನಾಗಿ ಅದ್ರ ರಸ ಬಿಟ್ಟಿರುತ್ತಲ್ಲ, ಅದನ್ನು ಜಾಸ್ತಿ ಬಿಡಲ್ಲ, ಸ್ವಲ್ಪ ಸ್ವಲ್ಪ ಅಷ್ಟೇ. ಒಂದು ನಾವು ಮಕ್ಕಳಿಗೆ ಡ್ರಾಪ್ಸ್ ಬಿಡ್ತೀವಲ್ಲ, ಅದೇ ಡ್ರಾಪ್ಸಲ್ಲೇ ಒಂದೆರಡೆರಡು ಮೂರು ಮೂರು ಡ್ರಾಪ್ಸ್ ಬಿಟ್ಟರು ಸಾಕು, ತುಂಬ ಜಾಸ್ತಿನೂ ಬಿಡಬಾರ್ದು. ಸೊ ನಾನು ಕುಡಿತೀನಿ, ನನಗೂ ಕೆಮ್ಮು ನೆಗಡಿ ಆಗಿದೆಯಲ್ಲ, ಹಾಗೆ ಅವ್ನು ಚಿರುಗೂ ಕೊಡ್ತೀನಿ, ಅವನು ಕುಡಿತಾನೆ ಇದನ್ನು. ಸ್ವಲ್ಪ ಆರ್ಕೊಳ್ಳಿ ಅಂತ ಲೋಟಕ್ಕೆ ಹಾಕ್ಬಿಟ್ಟಿದ್ದೆ.
ಸುಡುತ್ತೆ, ಸ್ವಲ್ಪ ಆರಿಸ್ಕೊಂಡು ಕುಡಿ.
ಇನ್ನು ಬಿಸಿ ಬಿಸಿದೇ ಕುಡಿತೀನಿ ಅಂದ, ಸೊ ಅದಕ್ಕೆ ಹಂಗೆ ಕೊಟ್ಟೆ.
ಒಂದು ಲೋಟ ಕೊಡಮ್ಮ.
ಇನ್ನೊಂದು ಲೋಟದಲ್ಲಿ ಆರಿಸ್ಕೊತೀನಿ, ಆರಿಸ್ಕೊಂಡು ನಿಧಾನಕ್ಕೆ ನಾನೇ ಕುಡಿತೀನಿ ಅಂದ. ಆಮೇಲೆ ನಾನು ಕುಡಿಯೋಣ ಅವನಿಗೂ ಕುಡ್ಸೋಣ ಅಂತ ಇನ್ನೊಂದು ಲೋಟದಲ್ಲಿ ತೊಗೊಂಬಂದು ಸುಮ್ಮನೆ ಡ್ರಾಪ್ಸಲ್ಲಿ ಒಂದು ಎರಡು ಮೂರು ಡ್ರಾಪ್ಸು, ಒಂದು ಎರಡು ಮೂರು ಸಲ ಬಿಟ್ಟೆ ಅಷ್ಟೇ ಆ ಡ್ರಾಪ್ಸಲ್ಲಿ. ನೋಡಿ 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 ನೋಡಿ, ಪರವಾಗಿಲ್ಲ, ಅಳ್ಳಿಲ್ಲ ಏನು, ಕುಡ್ದ. ಚೂರು ಕೆಮ್ಮು ಕಡಿಮೆ ಆಗಲಿ, ಕೆಮ್ಮು ನೆಗಡಿ ಅಂತ ಎತ್ಕೊಂಡು ಅಕ್ಷಿ ಅಂದರೆ ಸಾಕು ಮೂಗಲ್ಲಿ ನೀರು ಬಂದ್ಬಿಡೋದು. ಅದಕ್ಕೆ ಈ ಥರ ಮಾಡಿದ್ದೀನಿ, ನೋಡೋಣ ಸದ್ಯ ದೇವ್ರ ದಯೆಯಿಂದ ಕಡಿಮೆ ಆದರೆ ಸಾಕು.
ನಾನು ಹಾಗೆ ಮಿಕ್ಕಿದ್ದು ಅವನಿಗೊಂದು 2-3 ಸಲ ಹಾಕ್ದೆ ಅಷ್ಟೇ, ಮಿಕ್ಕಿದ್ದು ನಾನೇ ಕುಡಿದೆ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಹಂಗೆ ಹೆಗ್ಲ ಮೇಲೆ ಹಾಕ್ಕೊಂಡೆ, ಸ್ವೆಟ್ರೆಲ್ಲ ಹಾಕಿ. ತುಂಬ ಚಳಿ ಇತ್ತು, ಗಾಳಿ ಬೇರೆ ಸಿಕ್ಕಾಪಟ್ಟೆ ಬೀಸ್ತಾ ಇತ್ತು.
ಬೊಬ್ಬಮ್ಮ ಇಲ್ಲಿ.
ನನ್ನ ಕೈಲಿ ಕುತ್ಕೊಳಕ್ಕೂ ಆಗ್ತಾಯಿಲ್ಲ ಅವನನ್ನು ಎತ್ಕೊಂಡು. ಕಣ್ಣಲ್ಲಿ ನಾನು ಅಳ್ತಿಲ್ಲ, ಆದರೂ ಕಣ್ಣಲ್ಲಿ ತುಂಬ ಸುಮ್ಮನೆ ಕೂತ್ಕೊಂಡ್ರೆ ಸಾಕು ಕಣ್ಣಲ್ಲಿ ನೀರು ಬರ್ತಾನೇ ಇದೆ ಬರ್ತಾನೇ ಇದೆ, ಕುತ್ಕೊಳಕ್ಕೆ ಆಗ್ತಾಯಿಲ್ಲ. ಒಂದು ಯಾವಾಗಲೂ ಮಲ್ಕೊಂಡೇ ಇರಬೇಕು ಅನಿಸುತ್ತೆ, ಆದರೆ ಪಾಪು ಅತ್ತಾಗ ಎದ್ದು ಕೂತ್ಕೊಂಡ್ರೆ ವಿಧಿ ಇಲ್ಲ, ಕೂತ್ಕೊಳ್ಳೇಬೇಕು, ಅವನನ್ನು ಎತ್ಕೊಂಡು ಸುಧಾರಿಸ್ಲೇಬೇಕು.
ಹ್ಮ್
ಅದು ಕೋಲ್ಡ್ ಆಗಿಬಿಡ್ತು ಅಂದರೆ ನನ್ನ ಕಣ್ಣಲ್ಲಿ ಯಾವಾಗಲೂ ನೀರು ಬರ್ತಾನೇ ಇರುತ್ತೆ.
ಹ್ಮ್ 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 ಹ್ಮ್.
ಹಾಗೆ ಯಾರಾದ್ರು ನೋಡಿದವರು ನೀನು ಅಳ್ತಾ ಇದೀಯಾ ಅಂತ ಕೇಳ್ತಾರೆ ಅಷ್ಟೇ. ಇದಾದಮೇಲೆ ನನ್ನ ಕೈಲಿ ವೀಡಿಯೋನೇ ಮಾಡೋಕ್ಕಾಗಲಿಲ್ಲ. ಮತ್ತು ಇದು ಸೋಮವಾರದಿಂದ ವೀಡಿಯೋ ಮಾಡಿದ್ದು. ಬೆಳಗ್ಗೆನೇ ಎದ್ದು ಹೂವು ಬಿಟ್ಟಿತ್ತು ಗಿಡದಲ್ಲಿ, ಹೂವು ಎಲ್ಲ ಕಿತ್ಕೊಂಡು ಬಾಗಿಲಿಗೆ ಸ್ವಲ್ಪ ನೀರು ಹಾಕಿ ಬಾಗಿಲು ಸಾರಿಸಿ, ದೊಡ್ಡ ದೊಡ್ಡ ಹೂವು ಎಲ್ಲ ಇತ್ತಲ್ಲ, ಸೊ ಅದನ್ನೆಲ್ಲ ಕಿತ್ಕೊಂಡೋಗಿ ತೊಗೊಂಡೋಗಿ ಒಳಗಿಟ್ಟು. ಬೆಳಗ್ಗೆನೇ ಹೂವು ಕಿತ್ಕೊಳ್ಬೇಕಾದ್ರೂ ಆಗ್ತಾಯಿಲ್ಲ, ತುಂಬ ಚಳಿ ಇತ್ತು. ಎಷ್ಟು ಚಳಿ ಅಂದರೆ ಚಳಿಗಾಲಕ್ಕಿಂತ ಬಿಸಿಲು ಬರುತ್ತೆ, ಒಂದು 10-11 ಗಂಟೆ ಮೇಲೆ ಬರುತ್ತೆ, ಆದರೂ 6 ಗಂಟೆ 7 ಗಂಟೆಯಲ್ಲಿರೋ ಚಳಿ ತುಂಬ ಚಳಿ ಆಗುತ್ತೆ. ಎದ್ದೀಚೆಗೆ ಹೋಗೋಕ್ಕೆ ಆಗಲ್ಲ, ಅಷ್ಟು ಚಳಿ ಇರುತ್ತೆ. ಹೂವು ಬಿಟ್ಟಿತ್ತಲ್ಲ, ಅದಕ್ಕೆ ಕಿತ್ಕೊಂಬಂದ್ಬಿಡೋಣ, ಆಮೇಲೆ ಮುಖ ತೊಳ್ಕೊಂಡು ದೇವ್ರಿಗೆ ಕಕ್ಕೆ ಸರೋಗುತ್ತೆ ಅಂತ ತೊಗೊಂಡು ಬಂದೆ. ಜಾಸ್ತಿ ಇಲ್ಲ, ಒಂದು 3 ಸಿಕ್ಕಿತ್ತು ಅಷ್ಟೇ. ಒಂದು 5 ಸುತ್ತಿಂದು, ಒಂದು 3 ಸುತ್ತಿಂದು 2 ಹೂವು ಸಿಕ್ಕಿತ್ತು.
ವಿಡಿಯೋ ನೋಡ್ಕೊಂಡು ವಿಡಿಯೋ ನೋಡಿ
ಅವನು ಸ್ಕೂಲ್ಗೆ ಹೊರಟಿದ್ದ. ಭಾನುವಾರ ಏನೂ ಮಾಡಿರಲಿಲ್ವಲ್ಲ, ಬೆಳಗ್ಗೆನೇ ಸೋಮವಾರ ಚಿತ್ರಾನ್ನ ಮಾಡಿ
ಅವನೇ ಫೋಟೋ ನೋಡಿ. ದಾ ತಾ ತಾ ಬಾ ಬಾ
ಅವನಿಗೂ ಬಾಕ್ಸ್ಗೆ ಹಾಕಿ ಅವರು ಬಾಕ್ಸಿಗೆ ತೊಗೊಂಡು ಹೋಗಿದ್ರು. ನಾನು ಅವನಿಗೆ ತಿಂಡಿ ತಿನ್ನಿಸಿ ಪಾಪುನ ನೋಡಿಕೊಂಡು, ನೈಟು ಅಷ್ಟೇ, ನೈಟೆಲ್ಲ ನಿದ್ದೆ ಇರಲಿಲ್ಲ.
ಬಾ. ಇನ್ನೊಂದೆರಡು ಇಷ್ಟೇ, ಇದು ಲಾಸ್ಟ್. ತಿನ್ಸಲ್ಲ, ಇಷ್ಟೇ ಲಾಸ್ಟ್.
ಭಾನುವಾರನೂ ಅಷ್ಟೇ, ಅವರೇ ಇಡ್ಲಿ ತೊಗೊಂಡ್ಬಂದು ಕೊಟ್ಟಿದ್ರು, ಮಧ್ಯಾಹ್ನ ಮತ್ತೆ ಸಾಂಬಾರು ಮಾಡ್ಕೊಂಡು ತೊಗೊಂಬಂದು ಕೊಟ್ಟಿದ್ರು.
ಮೆಣಸಿನ್ಕಾಯಿ ಹಾಕಿರ್ತೀನಿ, ಮುರ್ಸಿದೆ.
ಜಸ್ಟ್ ನಾನು ರೈಸ್ ಒಂದು ಮಾಡ್ಕೊಂಡಿದ್ದೆ ಅಷ್ಟೇ, ಏನು ಕೆಲಸನೂ ಮಾಡಿರಲಿಲ್ಲ. ತರಕಾರಿ ತಂದಿದ್ರು, ಸೊ ಅದನ್ನು ಏನೂ ಮಾಡಿರಲಿಲ್ಲ, ಎಲ್ಲ ಅಲ್ಲೇ ಇಟ್ಟಿದ್ದೆ. ಅವ್ನು ಸ್ಕೂಲ್ಗೆ ಹೋದ್ಮೇಲೆ ತಿಂಡಿ ತಿನ್ಸಿ ಕಳ್ಸಿದ್ನಲ್ಲ, ಅವ್ನು ಸ್ಕೂಲ್ಗೆ ಹೋದ್ಮೇಲೆ ತರಕಾರಿ ಎಲ್ಲ ಒಂದೊಂದರಲ್ಲೆಲ್ಲ ಜೋಡಿಸಿ ನಮ್ಮ ಅತ್ತೆಗೆ ಅರ್ಧ ಕೊಟ್ಟು ಕಳಿಸಿ, ನಾನು ಅರ್ಧ ಮಡಿಕೊಂಡು ಅದನ್ನೆಲ್ಲ ಕ್ಲೀನಾಗಿ ಸ್ಟ್ಯಾಂಡಲ್ಲಿ ಹಾಕಿಟ್ಟು ಗಾಳಿ ಆಡೋ ಥರ ಬೀನ್ಸ್ನ ಒಂದು ಅದು ಬೇಗ ಬೂಸ್ಟ್ ಬರುತ್ತೆ ಬೀನ್ಸು ಅಂದ್ಬಿಟ್ಟು ಸಪ್ರೇಟಾಗಿ ಇಟ್ಟಿದ್ದೆ. ಆ ತಪ್ಪಲೆಲಿ ಹಪ್ಪಳ ಇಟ್ಟಿದ್ದೀನಿ, ನಮ್ಮ ಅತ್ತೆ ಹಪ್ಪಳ ಇಟ್ಟಿದ್ದರು, ಸೊ ಅದನ್ನು ತಂದು ಕೊಟ್ಟಿದ್ದರು, ಅದನ್ನು ಮಡಗಿದ್ದೀನಿ. ಅದನ್ನೊಂದು ಬಾಕ್ಸ್ಗಾಗಿ ಎತ್ತಿಕ್ಬೇಕು, ಅದಕ್ಕೂ ನನಗೆ ಟೈಮ್ ಸಿಗ್ತಾಯಿಲ್ಲ.
ಮೆಣಸಿನ್ಕಾಯಿ ಎಲ್ಲ ತೊಳೆದು ಗಾಳಿ ಆಡಲಿ ಅಂತ ಅದನ್ನೊಂದು ಬುಟ್ಟಿಲಿ ಇಟ್ಟಿದ್ದೀನಿ. ಸ್ವಲ್ಪ ಇದು ಅಂಟ್ಕೊಂಬಿಟ್ಟಿತ್ತು ಈ ಕೊತ್ತಂಬರಿ ಸೊಪ್ಪಿಂದು ಅದು ಇದು ಎಲ್ಲ ಕ್ಲೀನ್ ಮಾಡಿ ಇಟ್ಟಿಡಬೇಕು. ಪಾಪನು ಮಲಿಕೊಂಡಿದ್ದ ಅಷ್ಟೊತ್ತಿಗೆ, ಅವನು ಎದ್ದೇಳೋ ಅಷ್ಟೊತ್ತಿಗೆ ಸೊಪ್ಪೆಲ್ಲ ಸೋಸ್ಕೊಂಡು ನಾನು ಅಡುಗೆ ಮಾಡಬೇಕು. ಆಮೇಲೆ ಹಂಗೆ ಅವನಿಗೆ ಸರಿ ಮಾಡೋಣ ಅಂತ ಸರಿಗಿಟ್ಟಿದ್ದೆ. ಅವನು ಎದ್ದೇಳೋ ಅಷ್ಟೊತ್ತಿಗೆ ಸೊಪ್ಪೆಲ್ಲ ಸೋಸಿ ಎತ್ತಿಟ್ಟಿದ್ದೆ. ಎತ್ತಿಟ್ಟ ಮೇಲೆ ಸರಿ ಸ್ಟಾರ್ಟ್ ಮಾಡ್ಕೊಂಡೆ. ಮಾಡಿಟ್ಟೆ. ಅಷ್ಟೊತ್ತಿಗೆ ಅವನು ಎದ್ದೊಳ್ತಾನೆ ಅಂತ ಗೊತ್ತಿತ್ತಲ್ಲ, ಸೊ ಅದಕ್ಕೆ ಸರಿ ಮಾಡಿಬಿಡೋಣ ಅಂತ ಸರಿ ಮಾಡ್ತಾಯಿದ್ದೆ. ಅದು ನಾನು ಮನೆಯಲ್ಲೇ ಮಾಡ್ಕೊಂಡಿರೋ ಸರಿ ಹಸಿಟ್ಟು ನಮ್ಮ ಅತ್ತೆನೇ ಮಾಡಿಕೊಟ್ಟಿದ್ದು. ರಾಗಿ ಎಲ್ಲ ಅವರೇ ಮಾಡಿ ಕಲ್ಲಲ್ಲಿ ಬೀಸಿ ತೊಗೊಂಬಂದು ಕೊಟ್ಟಿದ್ದರು. ನಾನು ಮಿಕ್ಕಿದ್ದ ಕಾಳುಗಳು ಮತ್ತು ಡ್ರೈ ಫ್ರೂಟ್ಸು ಎಲ್ಲ ನಾನೇ ಹುರ್ಕೊಂಡು, ಅಕ್ಕಿ ಅದೆಲ್ಲ ನಾನೇ ಹುರ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡಿದ್ದೆ. ಮಿಕ್ಸಿಗೆ ಹಾಕಿ ಅದನ್ನು ಜರಡಿಲಿ ಹಿಡಿದು ಅದಕ್ಕೆ ಸೋಸಿದ ರಾಗಿ ಹಸಿಟ್ಟಿಗೆ ಆ ಕಾಳುಗಳ್ದೆಲ್ಲ ಹಾಕಿ ನಾನು ರೆಡಿ ಮಾಡಿಟ್ಕೊಂಡಿದ್ದೀನಿ ಹಸಿಟ್ಟನ್ನ. ನೋಡಿ ಆಟ ಆಡ್ತಾ ಇದ್ದಾನೆ ಕೆಳಗಡೆ, ಬಟ್ಲು ಹಿಡ್ಕೊಳಕ್ಕೆ ಮುಂದೆ ಮುಂದೆ ಹೋಗ್ತಾನೆ, ಅಳ್ತಾನೆ ಸಿಗ್ತಿಲ್ದಕ್ಕೆ. ಎದ್ದಾಲೆ ಅಳ್ತಿದ್ದ ಅಂದ್ಬಿಟ್ಟು ಪಕ್ಕದಲ್ಲಿ ಹಾಕ್ಕೊಂಡೆ, ಕರ್ಕೊಂಡು ಬಂದಲ್ಲೇ ನಾನು ಅಡುಗೆ ಮಾಡ್ತಿದ್ನಲ್ಲ ಅಲ್ಲೇ ಹಾಕ್ಕೊಂಡಿದ್ದೆ. ಇವತ್ತು ಸ್ವಲ್ಪ ಬಿಸಿಲು ಬಂದಿತ್ತು, ಮಳೆ ಇರಲಿಲ್ಲ. ಆದ್ರೂ ಚಳಿ ಅಂದ್ಬಿಟ್ಟು ಸ್ವೆಟ್ರೆಲ್ಲ ಹಾಕಿ ಪ್ಯಾಕಪ್ ಮಾಡಿಬಿಟ್ಟಿದ್ದೆ. ಆಗಲೇ 12 ಗಂಟೆ ಆಗಿತ್ತು ಟೈಮ್ ಬಂದು. ಕೈ ಆಡ್ತಾನೆ ಇರಬೇಕು, ಕೈ ಬಿಟ್ವಿ ಅಂದರೆ ಅದು ಒಂಥರ ಗಂಟು ಗಂಟಾಗ್ಬಿಡುತ್ತೆ. ನಾನೆಂದೂ ಗಂಟು ಮಾಡಲ್ಲ, ಒಂದೇ ಕೈಲಾದರೂ ಅಷ್ಟೇ ನಾನು ಮಾಡಿಬಿಡ್ತೀನಿ. ವೀಡಿಯೋ ಮಾಡಿಕೊಂಡೇ ಮಾಡ್ತಾಯಿದ್ದೀನಿ, ಏನು ಗಂಟಾಗಲಿಲ್ಲ ಸದ್ಯಕ್ಕೆ, ಚೆನ್ನಾಗಿ ಬಂತು ಸರಿ. ಅಂದರೆ ಒಂದೊಂದು ಸಲ ಸ್ವಲ್ಪ ನೀರು ಕಡಿಮೆ ಆಯಿತು ಅಂದರೆ ಅದು ಗಂಟಾಗ್ಬಿಡುತ್ತೆ. ಆಗಲ್ಲ, ಕೈ ಆಡ್ದಲೇ ಇದ್ದರೆ ಬೇಗ ಗಂಟು ಬಿದ್ದುಬಿಡುತ್ತೆ, ಚೆನ್ನಾಗಿ ಬರುತ್ತೆ ಅದು ನೈಸಾಗೆ. ಅದು ಲಾಸ್ಟಲ್ಲಿ ಸ್ವಲ್ಪ ಚೆನ್ನಾಗಿ ಬೇಯಬೇಕಲ್ಲ ಅಂದ್ಬಿಟ್ಟು ಇನ್ನು ಸ್ವಲ್ಪ ನೀರು ಹಾಕಿ ಮುದ್ದೆದೆಲ್ಲ ಎತ್ಬಿಟ್ಟು ನೀರು ಕೆಳಗೆ ಹೋಗೋ ಥರ ಕ್ಲೀನಾಗಿ ಬೇಯಲಿ ಅಂತ ಒಂದು 10 ನಿಮಿಷ ಬೇಯಬೇಕು. ಒಂದು 10 ನಿಮಿಷ ಏನಾದರೂ ಅಟ್ಲೀಸ್ಟ್ ಒಂದು 3 ನಿಮಿಷ 4 ನಿಮಿಷ ಏನಾದರೂ ಚೆನ್ನಾಗಿ ಬೇಯಬೇಕು. ಬೆಂದಮೇಲೆ ನಾನು ಅವನಿಗೆ ತಿನ್ನಿಸೋದು ಸ್ವಲ್ಪ ಆರ್ಕೊಂಡ್ಮೇಲೆ ಒಂದು 5 ನಿಮಿಷ ಆದಮೇಲೆ ತೆಗೆದು ಅದು ಈ ಥರ ಆಗಿರುತ್ತೆ, ನೀರೆಲ್ಲ ಸ್ವಲ್ಪ ಹಿಂಗ್ಕೊಂಡಿರುತ್ತೆ. ಮತ್ತೆ ಇನ್ನೊಂದು ಸಲ ಚೆನ್ನಾಗಿ ಕೈ ಆಡಿಸ್ಬಿಟ್ಟು ಅದನ್ನು ಒಂದೆರಡು ನಿಮಿಷ ಹಂಗೆ ಮತ್ತೆ ಪ್ಲೇಟ್ ಮುಚ್ಚಿ ತುಪ್ಪ ಹಾಕ್ಬಿಟ್ಟು ಪ್ಲೇಟ್ ಮುಚ್ಚಿ ಇಟ್ಟು ಆಮೇಲೆ ಅವನಿಗೆ ತಿನ್ನಿಸ್ತೀನಿ.
ಇಷ್ಟಿದ್ರೆ ಸಾಕು, ಅವ್ನು ತಿಂತಾನೆ. ತೀರಾ ಗಟ್ಟಿನೂ ಅಲ್ಲ, ತೀರಾ ನೀರಂಗೂ ಅಲ್ಲ. ಆಲೇ ಅವನಿಗೆ 8 ತಿಂಗಳಾಯ್ತಲ್ಲ, ಸೊ ಹಾಗಾಗಿ ತೀರಾ ತೆಳ್ಳಗೆ ಮಾಡಲ್ಲ. ಇಷ್ಟು ಒಂದೊಂದು ಸಲ ಇದಕ್ಕಿಂತ ಸ್ವಲ್ಪ ಗಟ್ಟಿಗೆ ಮಾಡ್ತೀನಿ, ಬಟ್ ಈಗ ಇಷ್ಟ ಆಗಿದೆ.
ತೆಗಿ ಅದನ್ನ.
ಹೊಟ್ಟೆ ಹಸಿವಿಗೆ ಪ್ಲೇಟ್ ಹಿಡ್ಕೊಂಡು ತಿಂತಾ ಇದ್ದಾನೆ. ಆ ಹಲ್ಲು ಬರೋದಕ್ಕೂ ಅದಕ್ಕೂ ಏನು ಸಿಕ್ಕಿದ್ರೂ ಕಚ್ತಾನೆ ಇರ್ತಾನೆ.
ಅಷ್ಟೊತ್ತು
ಅವನು ಸ್ಕೂಲಿಂದ ಬಂದು ಊಟ ಮಾಡಿ ಮಲಿಕೊಂಡಿದ್ದ. ಇವನು ಮಲಿಕೊಳ್ಳೋ ಅಂದರೆ ಮಲ್ಕೊತಾನೆ ಇರಲಿಲ್ಲ. ಸ್ವಲ್ಪ ಬಿಸಿಲು ಬಂದಿತ್ತಲ್ಲ, ಸ್ವೆಟ್ರೆಲ್ಲ ತೆಗೆದು ಟೋಪಿ ಎಲ್ಲ ತೆಗೆದು ಆಟಾಡ್ಸೋಣ ಅಂತ ಹೊರಗಡೆ ಕರ್ಕೊಂಬಂದಿದ್ದೆ. ಬಿಸಿಲಿರೋದ್ರಿಂದ ಸ್ವಲ್ಪ ಆಟಾಡ್ತಾ ಇದ್ದಾನೆ ಅವನು.
ಬಿಟ್ಟೆ ಬಿಟ್ಟೆ.
ಅವನು ಎತ್ಕೊಂಡಿದ್ರೆ ಅವನು ಏನು ಇದು ಮಾಡಲ್ಲ. ಅವನನ್ನು ಮಲಗಿಸ್ಬಿಟ್ಟು ನಾನು ಕಾಣ್ದಂಗೆ ಸ್ವಲ್ಪ ದೂರ ಹೋದರೂ ಹತ್ಬಿಡ್ತಾನೆ. ಅದೇ ಎತ್ಕೊಂಡು ಆಟ ಆಡಿಸ್ತಾ ಇದ್ದರೆ ಸೈಲೆಂಟಾಗಿರ್ತಾನೆ, ಅಳ್ದಂಗೆ ಆಟ ಆಡ್ತಾ ಇರ್ತಾನೆ ನಮ್ಮ ಜೊತೆ. ಅವ್ನ ಫೋನಲ್ಲಿ ಅವ್ನ ಮುಖ ನೋಡಿದ್ರೆ ಅವನು ಫೋನ್ನೇ ನೋಡ್ತಾನೆ, ಅವನ ಮುಖ ಕಾಣುತ್ತಲ್ಲ ಅದಕ್ಕೆ. ಅಲ್ಲಿ ಎತ್ಕೊಂಡಿರೋ ತಾವೂ ಸರ್ಕಸ್ ಮಾಡ್ತಾನೇ ಇದ್ದಾನೆ.
ಪಲ್ಟಿ ಗಿಲ್ಟಿ ಹೊಡಿಯ.
ಸೊ ಇಷ್ಟೇ. ಇನ್ನು ಮತ್ತೆ ನೈಟು ಮಲ್ಕೊಂಡಿದ್ವಿ, ಚೆನ್ನಾಗಿ ನಿದ್ದೆ ಮಾಡ್ತಿದ್ದ. 4 ಗಂಟೆಲಿ ಎದ್ದೋನು
ಯಾಕಮ್ಮ ಆಚೆ ಮಾಡಲ್ಲ?
ಸ್ವಲ್ಪ ಕೆಮ್ಮಾಯಿತು ಅಂತ ಎದ್ಬಿಟ್ಟ. ಇನ್ನು ಮತ್ತೆ ಮಲಿಕೊಂಡಲೇ ಇಲ್ಲ, ನನಗೂ ನಿದ್ದೆ ಬರಲೇ ಇಲ್ಲ.
ಟೈಮ್ 3 ಗಂಟೆ. ಹ್ಞೂ ಹ್ಞೂ
ಸೊ ನಾನು ಅವನು ಆಟ ಆಡಿಸ್ಕೊಂಡು ಕೂತಿದ್ದೆ. 4 ಗಂಟೆಯಿಂದ ಆಲ್ಮೋಸ್ಟ್ 6 ಗಂಟೆ ತನಕ ಆಟ ಆಡಿಸ್ತಾನೇ ಇದ್ದೆ.
ಹ್ಞೂ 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 ಹ್ಞೂ.
ಕೊಡಿಸ್ಬಿಟ್ಟು ಅವನು ಆಟ ಆಡ್ತಾನೇ ಇದ್ದ ನನ್ನ ಜೊತೆ. ಅವರಪ್ಪ ಅಪ್ಪ ಮಲ್ಕೊಂಡಿದ್ರು. ಬೆಳಗ್ಗೆ ಬೇಗ ಎದ್ದು ಕೆಲ್ಸಕ್ಕೆ ಹೋಗ್ಬೇಕಲ್ಲ, ಅದಕ್ಕೆ ಅವ್ನ ಸೌಂಡಿಗೆ ಚಿರುನು ಎದ್ದೊಳೋನು, ಅವನು ಯಾಕೋ ಎದ್ದೊಳ್ಳೇ ಇಲ್ಲ. ನಾವಿಬ್ಬರೇ ಮಾತಾಡಿಕೊಂಡು
ಐತೆ.
ಆಟ ಆಡಿಸ್ಕೊಂಡು ಕೂತಿದ್ದೆ.
ಗೀತಾ ಅಂತೀರಾ? ಗೀತಾ ಅಂತೀರಾ? ಹಾಂ, ಅಮ್ಮ ಅನ್ನಲ್ಲ.
ಮತ್ತೆ ಇನ್ನು ನಿದ್ದೆ ಮಾಡಿದ್ರೆ ನಾನು ಮಲ್ಕೊಂಡು ಬಿಡ್ತೀನಿ ಅಂದ್ಬಿಟ್ಟು ಅವನನ್ನು ನಿಧಾನಕ್ಕೆ ಮಲಗಿಸ್ಬಿಟ್ಟು ನಾನು ಎದ್ದು ಬೆಳಗ್ಗೆ ತಿಂಡಿಗೆ ಅಕ್ಕಿ ರೊಟ್ಟಿ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಎಲ್ಲ ಹೆಚ್ಕೊಂಡು ಸೊಪ್ಪಿತ್ತು, ಸೊಪ್ಪಿಗೆ ಸೊಪ್ಪು ಸೋಸಿಟ್ಟಿದ್ದು ಸ್ವಲ್ಪ. ನಿನ್ನೆ ಬಸ್ಸಾರು ಮಾಡಿದ್ದೆ. ಸೊ ಮಿಕ್ಕಿದ್ದಿನ ಸ್ವಲ್ಪ ಇದರಲ್ಲಿ ಅಕ್ಕಿ ರೊಟ್ಟಿ ಮಾಡೋಣ ಅಂತ ಎತ್ತಿಟ್ಟಿದ್ನಲ್ಲ, ಅದನ್ನು ಇವತ್ತು ಅಕ್ಕಿ ರೊಟ್ಟಿ ಮಾಡಿ ಇದು ಮಂಗಳವಾರದ್ದು. ಸೊ ಅಕ್ಕಿ ರೊಟ್ಟಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಬಾಳೆ ಎಲೆ ಅಕ್ಕಿ ರೊಟ್ಟಿ ಇದು ಸಕ್ಕತ್ತಾಗಿರುತ್ತೆ. ಬೇಕಾದ್ರೆ ಇದನ್ನು ಈ ಬಟರ್ ಪೇಪರು ಅಥವಾ ಈ ಒಬ್ಬಟ್ಟು ತೊಟ್ಟು ಪೇಪರಲ್ಲೂ ತೊಟ್ಟಿ ಮಾಡ್ತಾರೆ. ಸೊ ನಮ್ಮ ಇದರಲ್ಲಿ ಬಾಳೆ ಎಲೆ ಸಿಗುತ್ತಲ್ಲ, ಸೊ ಅದಕ್ಕೆ
ಅವಳು ನನಗೆ ಏನು ಹೇಳಿದ್ಲು?
ನಿಂದು ಆಗೋಯ್ತು ಅನ್ನು.
ಬಾಳೆ ಎಲೆ ಕಿತ್ಕೊಂಡು ಬಂದಿದ್ರು ಅವರು.
ಹಾ, ಇವಾಗ ನಾವು
ಅದಕ್ಕೆ ಬಾಳೆ ಎಲೆಯಲ್ಲಿ ತಟ್ಟಿ
ಇವಾಗ ನಾವು ಆಮೇಲೆ ನಿನಗೆ.
ನಾವು
ನಾನು ನಿಮ್ಮ ಅಮ್ಮನಿಗಿಂತ ಮುಂಚೆಗೆ ದೆವ್ವ ಬಿಡಿಸಿರೋದು ನಾನೇನೆ.
ಸೇಮ್ ನಾನು ದೋಸೆ ಬಿಡ್ತೀನಲ್ಲ ಅದೇ ಹೆಂಚು ಮೇಲೆ ಹಾಕಿದ್ದೆ, ಕಬ್ಬಣದ ಹೆಂಚು ಮೇಲೆ. ನಾನು ಮತ್ತೆ ನಾನ್ ಸ್ಟಿಕ್ ತವ ಬೇರೆ ಯಾವುದನ್ನು ನಾನು ಯೂಸ್ ಮಾಡಲ್ಲ.
ನಿನಗಿಂತ ಮುಂಚೆಗೆ ದೆವ್ವ ಬಿಡಿಸಿ ಬಿಡಿಸ್ತೀನಿ.
ದೋಸೆ ಆಗಲಿ ರೊಟ್ಟಿ ಆಗಲಿ ಎಲ್ಲದನ್ನು ಇದರಲ್ಲೇ ನಾನು ತೊಟ್ತೀನಿ.
ಚಟ್ನಿ ಎಲ್ಲೈತೆ? ಅಮ್ಮ, ಚಟ್ನಿ ಮಾಡಿದ್ಯಮ್ಮ?
ಇಲ್ಲ ಚಿನ್ನಿ.
ಬರೀದ ತಿನ್ನೋದು.
ಚೆನ್ನಾಗಿ ಕ್ಲೀನಾಗಿ ಬಾಳೆ ಎಲೆ ಮೇಲೆ ಸುತ್ತಲೂ ತಟ್ಕೊಂಡು ಸ್ವಲ್ಪ ಒಂದೆರಡು ತೂತ ಮಾಡಬೇಕು. ತೂತ ಮಾಡಿ ಹೆಂಚು ಮೇಲೆ ಹಾಕಿದ್ರೆ ಚೆನ್ನಾಗಿ ಬರುತ್ತೆ.
ಏನಾಗೋದು?
ಏ, ಪೇಪರೆಲ್ಲ ಇದು ಮಾಡಿದ್ರೆ ಪೇಪರೆಲ್ಲ ಹೆಂಚು ಕಚ್ಕೊಂಡ್ಬಿಡ್ತೈತೆ.
ನೀರು ಸೋರೋರು ನೀರು ಸೋರ್ತಾರೆ. ಸೊ ಎಣ್ಣೆ ಸೋರೋರು
ಅದಕ್ಕೆ ಏನು ಮಾಡಿದೆ, ಬಾಳೆ ಎಲೆಯಲ್ಲಿ ಮಾಡೋಣ ಅಂತ.
ಎಣ್ಣೆ ಸೋರ್ಕೊಂಡು ಈ ಥರ ಎರಡು ಕಡೆಯೂ ಚೆನ್ನಾಗಿ ಬೇಯಿಸ್ಕೋಬೇಕು.
ಏನಾರ ಒಂದು ಹೇಳಂಗಿಲ್ಲ, ಕೌಂಟ್ರ್ ಹೊಡಿತಲ್ಲ.
ಕೌಂಟ್ರಲ್ಲ.
ಸಖತ್ತಾಗಿತ್ತು, ಚೆನ್ನಾಗಿ ಬರುತ್ತೆ, ಚೆನ್ನಾಗಾಗಿತ್ತು ರೊಟ್ಟಿನೂ ಸಹ. ಏನಿಲ್ಲ, ಒಂದೆರಡು ಈರುಳ್ಳಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇಷ್ಟೇ ಹೆಚ್ಚಿ ಸ್ವಲ್ಪ ಉಪ್ಪಾಕಿ ಬೇಯಿಸ್ಕೊಂಡಿದ್ದೀನಿ ಅಷ್ಟೇ.
ನಾನು ತುಪ್ಪದ ಜೊತೆ ತಿನ್ನೋದು.
ತಟ್ಬಿಟ್ಟು
ಭಾನುವಾರ ಹೋಗ್ತೀನಿ ಅಂದೆ.
ಅವರಿಗೆ ಒಂದು 6 7 ಹಾಕ್ಕೊಟ್ಟಿದ್ದೆ. ಆಮೇಲೆ ಮತ್ತೆ ಚಿರು ಸ್ಕೂಲ್ಗೆ ಹೊರಟಾಗ ಅವನಿಗೊಂದೆರಡು ಹಾಕಿದ್ದೆ, ನಾವು ತಿನ್ನೋಕ್ಕೆ ಮತ್ತು ಅವನಿಗೆ. ಸಂಜೆ ಮತ್ತೆ ಮನೆ ಮುಂದೆನೇ ನವಿಲು ಬರ್ತಿತ್ತು. ನೀರು ಹಾಕೋಣ ಅಂತ ಬಂದೆ ಬಾಗಿಲಿಗೆ. ಸೊ ನವಿಲು ಬಂತಲ್ಲ, ಹಂಗೆ ವೀಡಿಯೋ ಮಾಡಿದೆ. ಅವನಿಗೆ ಓದ್ಕೊಳ್ಳೋ ಅಂತಂದರೆ ಅವ್ನು ಸಾನ್ವಿ ಅಂತ ಹೋಗ್ತೀನಿ ಅಂತ ಹೋಗಿ ಬಂದು ಹೋಮ್ವರ್ಕ್ ಎಲ್ಲ ಮಾಡಿದ್ದ.
ಹುಳವು ಎಲ್ಲನ ನೇಗ್ಲು, ಆಮೇಲೆ ಎಲ್ಲವೂ
ಅಷ್ಟೊತ್ತಿಗೆ ಅವರಪ್ಪನೂ ಬಂದರು.
ಅಲ್ಲಿ ಹೋಗಿ
ಒಂದು 8:30 9 ಗಂಟೆ ಆಗಿತ್ತು.
ಗೋರ್ಮಮ್ಮರ ಹತ್ರ ಮಾಡ್ತಾನೆ, ಗೋರ್ಮಮ್ಮರು ಮಾಡ್ಕೊಂತಾರೆ.
ಊಟ ಮಾಡಿ ಕೂತ್ಕೊಂಡಿದ್ದು.
ಅಲ್ಲ, ಅಲ್ಲಿ ಬೆಂಗಳೂರಿಗೆ 100 ರೂಪಾಯಿ ತಗೊಂಡೋಗಿ ಕೊಟ್ಬಿಡ್ತಾರೆ ಅದಕ್ಕೆ.
ಅವನು ಇನ್ನು ಹಾಡು ಹೇಳ್ತೀನಿ ಅಂತಿದ್ದ, ಸ್ಕೂಲಲ್ಲಿ ಹೇಳ್ಕೊಟ್ಟಿದ್ದು.
ಫಂಕ್ಷನ್ ನಡೆದಿತ್ತು. ತಪ್ಪುಗಳೆಲ್ಲ ಸೇರಿ ಚಪ್ಪರ ಹಾಕಿತ್ತು.
ಸೊ ಅದಕ್ಕೆ ಹೇಳ್ತಾ ಇದ್ದಾನೆ.
ದಂಟಿನ ತಪ್ಪು ತಾನೆ ತೋರಣ ಮಾಡಿದ್ದು. ಕುಂಬಳಕಾಯಿ ಕುಚ್ಚಿದಲ್ಲಿ ಅರಶನಾಗಿತ್ತು. ಆರಿ ಬಂದ ಹೀರೆಕಾಯಿ ಬಾಣ ಊದಿತ್ತು. ನುಗ್ಗಿ ಬಂದ ನುಗ್ಗೆಕಾಯಿ ಜೋರು ಬರ್ತಿತ್ತು. ಸೌತೆಕಾಯಿ ತೈ ತೈ ಮಾಡಿ ತಾನ ಕೋರಿತ್ತು. ಟಮಟದಾನೆ ತುಂಬಿ ಎಂದು ತಾಂಬೂಲ ಹಚ್ಚಿದ್ದು. ಬೆಂಡೆಕಾಯಿ ಬೆಂಡೆ ಅಂದು ಸಾಹಸ ಮಾಡಿತ್ತು. ತಡವಾಗ ಬಂದ ತೊಂಡೆಕಾಯಿ ಹಾಡು ಹಾಡಿತ್ತು.
ಮೂಲೆಲಿದ್ದ ಮೂಲಂಗಿ
ಮೂಲೆಯಲ್ಲಿದ್ದ ಮೂಲಂಗಿ ಶೂಟಿಂಗ್ ಮಾಡಿತ್ತು. ಮೂಲೆಯಲ್ಲಿದ್ದ ಮೂಲಂಗಿ ಶೂಟಿಂಗ್ ಮಾಡಿತ್ತು.
ಬೀಟ್ರೋಟ್ ತಾನ್.
ಬಿಟ್ಟಾಟು ಬಂದದೆಲ್ಲ ಲಿಪ್ಸ್ಟಿಕ್ ಹಚ್ಚಿತ್ತು.
ಇದೇ ಥರ ಎಷ್ಟೊಂದು ವೀಡಿಯೋಸ್ನ ಮಾಡಿ ಮಾಡಿಕೊಂಡಿರ್ತೀನಿ, ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು ಯೂಟ್ಯೂಬ್ಗೆ ಅಂತ.
ಮೆಣಸಿನ್ಕಾಯಿ.
ಸೊ ಆಗೋದೇ ಇಲ್ಲ, ಪಾಪನ ಇಟ್ಕೊಂಡು ಮನೆ ಕೆಲಸಗಳು ಮಾಡಿಕೊಂಡು ಒಬ್ಬಳೇ ಇಬ್ಬರೂ ನೋಡಿಕೊಂಡು. ಸೊ ಹಾಗಾಗಿ ಸ್ವಲ್ಪ ವೀಡಿಯೋಸ್ನೆಲ್ಲ ಕಟ್ ಮಾಡಿ ಒಂದೆರಡು ಮೂರು ಮಾತ್ರ ಮಾಡಿ ಈ ಥರ ವೀಡಿಯೋಸ್ ಮಾಡಾಕ್ತೀನಿ. So thank you so much. ನಮ್ಮ ಬಗ್ಗೆ ಏನೇ ತಿಳ್ಕೊಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ.